parashuramಗೆ ಸ್ವಾಗತ ಅಂತ ಹೇಳ್ತಾ ಇಂದಿನ ವಿಡಿಯೋದಲ್ಲಿ ನಾನು ಹತ್ತನೇ ತರಗತಿ ಗಣಿತದಲ್ಲಿ ಏನು ಮಾಡ್ತಾ ಇದ್ದೀನಿ, F A one ಪರೀಕ್ಷೆಯನ್ನು ನಿಮ್ಮ ಲರ್ನಿಂಗ್ ಬೇಸ್ಡ್ ಅಸೆಸ್ಮೆಂಟಲ್ಲಿರ್ತಕ್ಕಂಥ ಪ್ರಶ್ನೆಗಳನ್ನು ಮೊದಲ ಮೂರು ಯೂನಿಟ್ನಿಂದ ಈ ಪ್ರಶ್ನೆ ಪತ್ರಿಕೆಯನ್ನು ತೆಗೆದಿದ್ದೀವಿ. ಸೊ ಇಲ್ಲಿರ್ತಕ್ಕಂಥ ಕ್ವಶನ್ಸ್ ತುಂಬಾ ವೆರಿ ಇಂಪಾರ್ಟೆಂಟ್ ಇದ್ದಾವೆ. ಹೇಳ್ತಾ ಹೋಗ್ತೀನಿ ಯಾವೆಲ್ಲ ಕ್ವಶನ್ಸ್ಗಳು ಬರ್ತವೆ ಅನ್ನೋದನ್ನು. ಸೊ ಚೆನ್ನಾಗಿ ಅದನ್ನು ಪ್ರಿಪೇರ್ ಮಾಡಿ. ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ, ಸೊ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಾನು ನಿಮಗೆ ಏನು ಮಾಡ್ತೀನಿ ಅಂತಂದರೆ ಎಸ್ ಎಲ್ಲ ವಿಷಯಗಳ ಲಿಂಕನ್ನು ಕೊಟ್ಟಿದ್ದೀನಿ. ಸೊ ಖಂಡಿತವಾಗಿ ಅವುಗಳನ್ನು ನೋಡಿದರೆ ಆರು ಸಬ್ಜೆಕ್ಟ್ ಲಿಂಕ್ ಇದ್ದಾವೆ. ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿಕೊಂಡು ಒಳ್ಳೆ ಅಂಕಗಳನ್ನು ಎಫ್ ಎ ಒನ್ನಲ್ಲಿ ಪಡೀರಿ. ಸೊ ವಿತ್ ಆನ್ಸರ್ಸ್ ಕೊಟ್ಟಿದ್ದೀನಿ. So first multiple choice questions ಇದ್ದಾವೆ. ಸೊ ಇಲ್ಲಿ ನಾವು ಒಟ್ಟು ಮೂರು ಪ್ರಶ್ನೆಗಳನ್ನು ನಿಮಗಾಗಿಟ್ಟಿದ್ದೀವಿ. ಸೊ ಮಲ್ಟಿಪಲ್ ಚಾಯ್ಸ್ ಕ್ವಶನ್ ಪ್ರಶ್ನೆ ಒಂದು, ಈ ಕೆಳಗಿನವುಗಳಲ್ಲಿ ಯಾವುದು ಭಾಗಲಬ್ಧ ಸಂಖ್ಯೆ ಅಂತ ಕೇಳಿದ್ದಾರೆ. ಎ ರೂಟ್ ಮೂರಿದೆ, ಬಿ ರೂಟ್ ನಾಲ್ಕಿದೆ, ಸಿ ರೂಟ್ ಐದು, D root seven. Option B root four is the right answer. ಮುಂದೆ ಹೋಗೋಣ, ಎರಡನೇ ಪ್ರಶ್ನೆ. ಒಂದು ವರ್ಗ ಬಹುಪದೋಕ್ತಿಯ ಗರಿಷ್ಠ ಶೂನ್ಯತೆಗಳ ಸಂಖ್ಯೆ ಎಷ್ಟಾಗಿರ್ತದೆ ಅಂತ ಕೇಳಿದ್ದಾರೆ. ಸೊ ಇದು ನಿಮಗೆ ರೇಖಾತ್ಮಕ ಆಗಿರ್ಬೋದು, ವರ್ಗ ಆಗಿರ್ಬೋದು ಮತ್ತು ಬಹು ಆಗಿರ್ಬೋದು, ಈ ಮೂರನ್ನು ಕೂಡ ನಿಮಗೆ ಗೊತ್ತಿರಲೇಬೇಕು. ಇಲ್ಲಿ ವರ್ಗ ಬಹುಪದೋಕ್ತಿಯ ಶೂನ್ಯತೆಗಳ ಸಂಖ್ಯೆ ಎಷ್ಟಾಗಿರ್ತದಪ್ಪ ಅಂದ್ರೆ ಎರಡಾಗಿರ್ತದೆ. So two is the right answer. ಪ್ರಶ್ನೆ ಮೂರು, two x plus three y is equal to sixteen ಈ ರೇಖಾತ್ಮಕ ಸಮೀಕರಣಕ್ಕೆ ಸರಿಹೊಂದುವ ಎಕ್ಸ್ ಮತ್ತು ವೈಗಳ ಬೆಲೆಗಳನ್ನು ಕಂಡುಹಿಡಿಯಿರಿ ಅಂತ ಕೇಳಿದರು. ಸೊ ಅವ್ರು ಏನು ಕೊಟ್ಟಿದ್ದಾರಪ್ಪ ಅಂತಂದರೆ two x plus three y ಕೊಟ್ಟಿದ್ದಾರೆ. ನಾವೇನು ಮಾಡಬೇಕು, ಎಕ್ಸ್ ಮತ್ತು ವೈಗಳ ಬೆಲೆಗಳನ್ನು ಕಂಡುಹಿಡಬೇಕು. So option A x is equal to five, y is equal to two ಅಂತಕ್ಕಂಥದ್ದು ಸರಿಯಾದ ಉತ್ತರ ಬರ್ತದೆ. ಮುಂದೆ ಒಂದಂಕದ ಪ್ರಶ್ನೆ. ಈ ಒಟ್ಟು ನಾಲ್ಕು ಪ್ರಶ್ನೆಗಳನ್ನು ಕೇಳಿದ್ದೀವಿ. ಪ್ರತಿ ಸರಿಯಾದ ಉತ್ತರಕ್ಕೆ ಒಂದಂಕ, ನಾಲ್ಕು ಪ್ರಶ್ನೆ ನಾಲ್ಕು ಅಂಕ. ಪ್ರಶ್ನೆ ನಾಲ್ಕು, ಅಂಕಗಣಿತದ ಮೂಲ ಪ್ರಮೇಯವನ್ನು ನಿರೂಪಿಸಿರಿ ಅಂತ ಏನು ಮಾಡಿದ್ದಾರೆ ಅಂತಂದರೆ ಕೇಳಿದ್ದಾರೆ. ಸೊ ಅದರಲ್ಲಿ ಅಂಕಗಣಿತದ ಮೂಲ ಪ್ರಮೇಯ ಏನು ಹೇಳ್ತದಪ್ಪ ಅಂದರೆ ಇದನ್ನು ಬಾಹೆಟ್ ಮಾಡ್ಕೊಂಡು ಹೋಗಿ, ಪ್ರತಿಯೊಂದು ಸಂಯುಕ್ತ ಸಂಖ್ಯೆಯನ್ನು ಅವಿಭಾಜ್ಯಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಬಹುದು ಮತ್ತು ಈ ಅಪವರ್ತಿಸುವಿಕೆಯು ಅವಿಭಾಜ್ಯ ಅಪವರ್ತನಗಳು ಘಟಿಸುವ ಕ್ರಮವನ್ನು ಹೊರತುಪಡಿಸಿ ಅನನ್ಯವಾಗಿರ್ತದೆ ಅಂತ ಕೇಳಿದ್ದಾರೆ. ಖಂಡಿತವಾಗಿ ನಿಮಗೆ ಅಂಕಗಣಿತದ ಮೂಲ ಪ್ರಮೇಯವನ್ನು ಬೀಳಿಕೆ ಕೇಳ್ತಾರೆ. ಸೊ ಅದನ್ನು ನೀವೇನು ಮಾಡ್ಬೋದು ಅಂತಂದರೆ ಬಹೇಟ್ ಮಾಡ್ಕೊಡ್ರಿ. ಸೊ ಖಂಡಿತವಾಗಿರ್ತಕ್ಕಂಥ ನಿಮ್ಗೆ ಏನಾಗ್ತದಪ್ಪ ಅಂತಂದ್ರೆ ಇದರಿಂದ ಅಂಕಗಳು ನಿಮಗೆ ಬರ್ತಾವ. ಸೊ ಇನ್ನು ಮುಂದೆ ಹೋಗ್ತೀನಿ. ಸೊ ಮುಂದೆ ಇರ್ತಕ್ಕಂಥದ್ದು ಒಂದು ಅಂಕದ ಪ್ರಶ್ನೆಗಳಲ್ಲಿ ಐದು, ಒಂದು ಘನ ಬಹುಪದೋಕ್ತಿಯ ಗರಿಷ್ಠ ಶೂನ್ಯತೆಗಳ ಸಂಖ್ಯೆ ಎಷ್ಟು ಅಂತ ಕೇಳಿತ್ತು. ಸೊ ಗೊತ್ತಿರಲಿ, ರೇಖೆಯಲ್ಲಿ ಎಷ್ಟಿರ್ತದ? ಒಂದಿರ್ತದ. ವರ್ಗದಲ್ಲಿ ಎಷ್ಟಿರ್ತದ? ಎರಡು ಇರ್ತದ. ಘನದಲ್ಲಿ ಎಷ್ಟಿರ್ತಾವಪ್ಪ ಅಂತಂದ್ರೆ ಮೂರು ಅಂತಕ್ಕಂಥದ್ದು ಇರ್ತದ. ಒಟ್ಟು ಘನಪದಲಿ ಘನಪದೋಕ್ತಿಯಲ್ಲಿರ್ತಕ್ಕಂಥ ಶೂನ್ಯತೆಗಳ ಸಂಖ್ಯೆ ಮೂರು ಆಗಿರ್ತದೆ is the right answer. ಮುಂದಿನ ಪ್ರಶ್ನೆ ಎಸ್, ಎರಡು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು ಅಸ್ಥಿರ ಜೋಡಿಗಳಾಗಿದ್ದರೆ ಎಷ್ಟು ಪರಿಹಾರವನ್ನು ಹೊಂದಿರ್ತವೆ ಅಂತ ಕೇಳಿದರು. ಸೊ ಪ್ರಶ್ನೆಯಲ್ಲಿ ಉತ್ತರದ ಎರಡು ಚರಾಕ್ಷರಗಳ ರೇಖಾತ್ಮಕಗಳು ಅಸ್ಥಿರ ಜೋಡಿ ಅಂತ ಕೇಳಿದ್ದಾರೆ. ಸೊ ಅಸ್ಥಿರ ಜೋಡಿಗಳಿಗೆ ಏನಿರೋದಿಲ್ಲ, ಪರಿಹಾರ ಇರೋದಿಲ್ಲ. ಸೊ ಯಾವುದೇ ಪರಿಹಾರವನ್ನು ಹೊಂದಿರೋದಿಲ್ಲ ಅಂತ ಬರೆದ್ರೆ ಒಂದು ಮಾರ್ಕ್ಸ್ ನಿಮಗೆ ಕೊಡ್ತಾರೆ. ಇಷ್ಟು ಒಂದು ಅಂಕದ ಪ್ರಶ್ನೆಗಳನ್ನು ನಾವು ನಿಮಗೆ ಏನು ಮಾಡಿದ್ದೀವಿ ಅಂತಂದರೆ ಕೊಟ್ಟಿದ್ದೀವಿ. ಇನ್ನು ನೆಕ್ಸ್ಟ್ ಹೋಗೋಣ, ಟೂ ಮಾರ್ಕ್ಸ್ ಕ್ವಶನ್. ಎರಡು ಗುಣಿಸು ಹನ್ನೊಂದು ಗುಣಿಸು ಹದಿಮೂರು ಕೂಡಿಸು ಹದಿಮೂರು, ಇದು ಒಂದು ಸಂಯುಕ್ತ ಸಂಖ್ಯೆ, ಈ ಹೇಳಿಕೆಯನ್ನು ಸಮರ್ಥಿಸಿರಿ ಅಂತ ಕೇಳಿದರು. ವೆರಿ ಸಿಂಪಲ್ ಅದ. ಸೊ ಬರ್ಕೊಡ್ರಿ, ಏಳು ಇಂಟು ಹನ್ನೊಂದು ಇಂಟು ಹದಿಮೂರು ಇಂಟು ಹದಿಮೂರು. ಸೊ ಹದಿಮೂರು ಕಾಮ ತಕ್ಕೊಡ್ರಿ. ಸೊ ಅವಾಗ ಏನು ಉಳಿತು? ಏಳು ಇಂಟು ಹನ್ನೊಂದು ಇಂಟು ಒಂದು. ಅವಾಗ ಹದಿಮೂರಕ್ಕೆ ಹನ್ನೊಂದು ಇಡ್ರಿ, ಏಳು ಹನ್ನೊಂದು ಎಪ್ಪತ್ತೇಳು, ಎಪ್ಪತ್ತೇಳರಲ್ಲಿ ಒಂದು ಕೂಡಿಸಿದ್ರೆ ಎಪ್ಪತ್ತೆಂಟು. ಸೊ ಹೀಗಾಗಿ ಏಳು ಗುಣಿಸು ಹದಿಮೂರು ಗುಣಿಸು ಹದಿಮೂರು ಕೂಡಿಸು ಹದಿಮೂರು ಒಂದು ಸಂಯುಕ್ತ ಸಂಖ್ಯೆ ಅಂತ ಬರೆದ್ರೆ ಟೂ ಮಾರ್ಕ್ಸ್ ನಿಮಗೆ ಕೊಡ್ತಾರೆ. ಇನ್ನು ಮುಂದಿಂದು ರೇಖಾತ್ಮಕ ಬಹುಪದೋಕ್ತಿ ಮತ್ತು ವರ್ಗಾತ್ಮಕ ಬಹುಪದೋಕ್ತಿಯ ಆದರ್ಶ ರೂಪಗಳನ್ನು ಬರೀರಿ ಅಂತ ಕೇಳ್ತಾರೆ. ಸೊ ನಿಮಗೆ ವರ್ಗ ಬಹುಪದೋಕ್ತಿಗಳಲ್ಲಿ ಆದರ್ಶ ರೂಪದ ಮೇಲೆ ಒಂದು ಪ್ರಶ್ನೆ ಅಂತಲೂ ಕೂಡ ಖಂಡಿತವಾಗಿ ಕೇಳೇ ಕೇಳ್ತಾರೆ. ಸೊ ವೆರಿ ಸಿಂಪಲ್ ಅದ. ಏನು ಹೇಳಿದ್ದಾರೆ ನೋಡಿ ಇದರಲ್ಲಿ ಅಂತಂದರೆ, ಎಸ್ ರೇಖಾತ್ಮಕ ಬಹುಪದೋಕ್ತಿಯ ಆದರ್ಶ ರೂಪ ಬಿ ಎಕ್ಸ್ ಪ್ಲಸ್ ಸಿ ಆಗಿರ್ತದೆ. ಬಟ್ ವರ್ಗಾತ್ಮಕ ಬಹುಪದೋಕ್ತಿಯ ಆದರ್ಶ ರೂಪ ಎಷ್ಟಾಗಿರ್ತದಪ್ಪ ಅಂತಂದ್ರೆ A x square plus B x plus c. ವರ್ಗ ಅಂತಂದ್ರೆ ಅದ್ರ ಮೇಲೆ ಏನು ಬರಬೇಕು? ಎರಡು ಅನ್ನೋದು ಬರಬೇಕು. ರೇಖೆ ಮೇಲೆ ಯಾವುದೇ ರೀತಿಯಾಗಿರ್ತಕ್ಕಂಥ ಘಾತಗಳು ಬರೋದಿಲ್ಲ. ವರ್ಗ ಮೇಲೆ ಮೇಲೆ ಘಾತ ಸೂಚಿ ಎರಡು ಬರಲೇಬೇಕು. ಮುಂದಿನ ಪ್ರಶ್ನೆ, ಎರಡು ಧನ ಪೂರ್ಣಾಂಕಗಳ ಮೊತ್ತ ಹದಿನೈದು. ಒಂದು ಸಂಖ್ಯೆ ಮತ್ತೊಂದಕ್ಕಿಂತ ಒಂದು ಹೆಚ್ಚಾದರೆ ಹಾಗಾದರೆ ಆ ಪೂರ್ಣಾಂಕಗಳನ್ನು ಕಂಡುಹಿಡಿರಿ ಅಂತ ಕೇಳಿದ್ದಾರೆ. ಸೊ ಬರೀರಿ, x plus y is equal to ಹದಿನೈದು, x minus one is equal to ಏನಾಗಿರ್ತದ ಅಂತಂದ್ರೆ x plus one is equal to y. X plus y is equal to ಹದಿನೈದು, x minus y is equal to ಒಂದು. ಸೊ ಅವಾಗ ಇವೆರಡನ್ನ ಸರಳ ರೂಪಕ್ಕೆ ತೆಗೆದುಕೊಂಡು ಬರೋಣ. ಇದು ವೈ ವೈ ಹೊತ್ತು ಎರಡು ಎಕ್ಸ್ ಉಳಿತು, ಹದಿನೈದರಲ್ಲಿ ಒಂದು ಕಳೆದ್ರೆ ಹದಿನಾಲ್ಕು ಆಯಿತು. ಅವಾಗ ಇಲ್ಲಿ ಎಕ್ಸ್ ಏನಾಗ್ತದಪ್ಪ ಅಂದ್ರೆ ಹದಿನಾಲ್ಕು ಭಾಗಿಸು ಎರಡು ಬರ್ತದೆ. ಅವಾಗ ಎರಡು ಒಂದ್ಲ ಎರಡು ಏಳ ಇಲ್ಲಿ ಬರ್ತದೆ. ಅವಾಗ ಈ ಎಕ್ಸ್ನ ಬೆಲೆನ ಏನು ಮಾಡಬೇಕು? ಸಮೀಕರಣ ಒಂದರಲ್ಲಿ ತುಂಬಬೇಕು. It means ಏಳು ಅಂತಕ್ಕಂಥದ್ದು. X plus y is equal to ಹದಿನೈದು ಅದ, ಎಕ್ಸ್ನ ಬೆಲೆ ಏಳು ಹಾಕ್ರಿ, ಅವಾಗ ವೈ ಬರ್ತದೆ. ಅವಾಗ ವೈ ಬೆಲೆ ಏನಾಗಿರ್ತದೆ? ಹದಿನೈದರಲ್ಲಿ ಏಳು ಹೋದರೆ ಎಂಟು ಅಂತಕ್ಕಂಥದ್ದು ಉಳಿತದೆ. ಸೊ ಎಷ್ಟು ಬರ್ತದೆ? ಎಕ್ಸ್ ಏಳು, ವೈ ಅನ್ನೋದು ಎಂಟು ಅಂತಕ್ಕಂಥದ್ದು ನಿಮ್ಮ ಉತ್ತರ ಅಲ್ಲಿ ಬರಬೇಕು. ಇನ್ನು ತ್ರೀ ಮಾರ್ಕ್ಸಲ್ಲಿ ನಾವೇನು ಕೇಳಿವಂದ್ರೆ ರೂಟ್ ಟು ಒಂದು ಅಭಾಗಲಬ್ಧ ಸಂಖ್ಯೆ ಅಂತ ಸಾಧಿಸಿ ಅಂತ ಇದೆ. Very very most important question. ನಿಮಗೆ ಖಂಡಿತವಾಗಿ ನಿಮ್ಮ ಎಕ್ಸಾಮಲ್ಲಿ ರೂಟ್ ಟು ಅಂತಕ್ಕಂಥದ್ದಾಗಿರ್ಬೋದು, ಎಲ್ ಬಿ ಎಗಳಲ್ಲಿ ಕೊಟ್ಟಿದ್ದಾರೆ, ಅವುಗಳನ್ನು ಓದ್ಕೊಡ್ರಿ. ಫಸ್ಟ್ ಏನು ಬರೀತೀರಿ? ರೂಟ್ ಟು ಒಂದು ಭಾಗಲಬ್ಧ ಸಂಖ್ಯೆ ಅಂತ ತಿಳ್ಕೊರಿ. ಅಂದರೆ root two is equal to a divided by b. A ಮತ್ತು ಬಿ ಸಹ ಅವಿಭಾಜ್ಯ ಸಂಖ್ಯೆಗಳು, b is not equal to zero ಆಗಿರ್ತದೆ. ಅವಾಗ ಬರೀರಿ two is equal to a square divided by b square. ಅವಾಗ two b square is equal to a square. ಅಂದರೆ ಎರಡು ಇದು ಏನಾಗಿರ್ತದಪ್ಪ ಅಂತಂದ್ರೆ ಎ ಸ್ಕ್ವೇರನ್ನು ಭಾಗಿಸ್ತದ ಅಲ್ಪ.
ಆಮೇಲೆ ಅಲ್ಪ ಏನಾಗಿರ್ತದಪ್ಪ ಅಂತಂದ್ರೆ ಎರಡು ಎ ಅನ್ನು ಭಾಗಿಸ್ತದೆ, ಅವಾಗ ಎರಡು ಎ ಅಪವರ್ತನ ಆಗಿರ್ತದೆ. A is equal to four K ಆಗಿರಲಿ. ಆವಾಗ ಬಿದು ಕೂಡ ನೀವೇನು ಮಾಡಬೇಕಾಗ್ತದೆ, ಬರಿಬೇಕಾಗ್ತದೆ. ಆಮೇಲೆ ಲಾಸ್ಟ್ ಅದ್ವಾಗ ಎರಡು ಬಿ ಸ್ಕ್ವೇರನ್ನು ಕೂಡ ಭಾಗಿಸ್ಬೇಕು. ಸೊ ಲಾಸ್ಟ್ ಈ ಥರನಾಗಿರ್ತಕ್ಕಂಥದ್ದನ್ನು ರೂಟ್ ಟು ಒಂದು ಭಾಗಲಬ್ಧ ಸಂಖ್ಯೆ ಅನ್ನೋದನ್ನು ನೀವೇನು ಮಾಡಬೇಕು, ಪ್ರೂವ್ ಮಾಡಬೇಕು. ಸೊ ಖಂಡಿತವಾಗಿ ಆ ಭಾಗಲಬ್ಧ ಸಂಖ್ಯೆಗಳನ್ನು ಸಾಧಿಸಿ ಅಂತೇಳಿ ಮೂರು ಮಾರ್ಕ್ಸ್ಗೆ ಅಥವಾ ನಾಲ್ಕು ಮಾರ್ಕ್ಸ್ಗೆ ಖಂಡಿತವಾಗಿ ಫಿಕ್ಸ್ ಆಗಿ ಬರ್ತಕ್ಕಂಥ ಪ್ರಶ್ನೆ. ಒಂದು ಗ್ರಾಫ್ ಕ್ವಶನ್ ಕೇಳಿತ್ತು. ಸೊ ಗ್ರಾಫ್ ಏನಿದೆ ಅಂತ ನೋಡ್ಕೊಡ್ರಿ. Two x plus y equal to six, two x minus y equal to two. So first ಬಂದಾಗ ನೀವೇನು ಮಾಡಬೇಕು, ಬಿಂದುಗಳನ್ನು ಕಂಡುಹಿಡಿಬೇಕು. ಸೊ ಕ್ಯಾಲ್ಕುಲೇಷನ್ ಮಾಡಿದಾಗ two x plus y equal to six ಎಷ್ಟು ಬರ್ತದೆ, ಎಕ್ಸ್ ಸೊನ್ನೆ ಮೂರು, ವೈ ಆರು ಸೊನ್ನೆ. Two x minus y equal to ಎರಡರದ್ದು ಎಷ್ಟು ಬರ್ತದೆ, ಎಕ್ಸ್ ಜೀರೋ ಒಂದು, ವೈ ಎರಡು ಸೊನ್ನೆ. ಸೊ ಅವಾಗ ನಿಮ್ದು ಏನಾಗಬೇಕಪ್ಪ ಅಂದ್ರೆ ಉತ್ತರ ಈ ಥರನಾಗಿರ್ತಕ್ಕಂಥ ಬರಬೇಕು. Two x minus y plus two is equal to zero ಬರ್ತದೆ. ಓಕೆನಾ? ಇಲ್ಲಿ ಬಿಂದುಗಳು ಬರಬೇಕು, ಆ ಬಿಂದುಗಳನ್ನು ನೀವು ಪಾಯಿಂಟ್ ಔಟ್ ಮಾಡಲೇಬೇಕು. ಆವಾಗ ಏನು ಬರಬೇಕು, ವ್ಯಾಲ್ಯೂ ಎಕ್ಸ್ ಅನ್ನೋದು ಒಂದು, ವೈ ಅನ್ನೋದು ನಾಲ್ಕು ಅಂತಕ್ಕಂಥ ಬಿಂದುಗಳನ್ನು ನೀವು ಕಂಡುಹಿಡಿಲೇಬೇಕು. ಇಷ್ಟಿತ್ತು ಈ ವಿಡಿಯೋದಲ್ಲಿ ಅಂತ ಹೇಳ್ತಾ, ಇದು ಮಾಡೆಲ್ ಕ್ವಶನ್ ಪೇಪರ್ ಬಲ್ ಬಟ್ ಇದರಲ್ಲಿರ್ತಕ್ಕಂಥ ಪ್ರಶ್ನೆಗಳು ತುಂಬಾ ನಿಮಗೆ ಬರ್ತವೆ. ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ ನಾನು ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. Until take care, bye.